ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ನೂತನ ಚೇಲೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮಕ್ಕೆ ಗ್ರಾಮದ ಅನೇಕ ಮಹಿಳೆಯರು ಕಲಶ ಮೂಲಕ ಬಂದ ಅತಿಥಿಗಳಿಗೆ ಸ್ವಾಗತ ಕೋರಿದರು. ಇನ್ನು ಈ ಕಾರ್ಯಕ್ರಮವನ್ನು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠ ಶ್ರೀ ಪರಮಪೂಜ್ಯ ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿರವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ PN Ravikumar ರವರು, ಜನಪ್ರಿಯ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಲ್ಲೇಶ್ ಬಾಬು, ಮಾನ್ಯ ಸಂಸದರು ಕೋಲಾರ, ಎಂ ಕೃಷ್ಣಾರೆಡ್ಡಿ, ಮಾಜಿ ಶಾಸಕರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, GN Venugopal, BJP ಮುಖಂಡರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಆನಂದಗೌಡ ಶೀಕಲ್, BJP ಮುಖಂಡರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಅಗ್ರಹಾರ ಮುರಳಿ ರವರು, ನಗರಸಭಾ ಸದಸ್ಯರು, ಚಿಂತಾಮಣಿ ನಗರ ಹಾಗೂ ಪುಟ್ಟಾಂಜನಪ್ಪ, ಕಾಂಗ್ರೆಸ್ ಮುಖಂಡರು, ಶಿಡ್ಲಘಟ್ಟ ಕ್ಷೇತ್ರ. ಇನ್ನು RT Prasad, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಚಿಲಕಲನೇರ್ಪು. ಕೊನೆಯದಾಗಿ ಶ್ರೀ ಭಾಗ್ಯಮ್ಮ GS ರಾಮಾಂಜನೇಯರವರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು, ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ. ಹಾಗೂ ಕೊನೆಯದಾಗಿ ಚಿಲಕಲನೇರ್ಪು ಗ್ರಾಮಸ್ಥರು ಹಾಗೂ ವಾಲ್ಮೀಕಿ ಸಮಾಜದವರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವೇದಿಕೆಯ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಸ್ವಾಗತ ಹೇಳ್ತೀವಿ. ಅಲ್ಲಿವರೆಗೂ ಈಗ ಪುತ್ಥಳಿ ಅನಾವರಣ ಆಗ್ತಾ ಇದೆ, ಅದರ ಬಗ್ಗೆ ಮಾತ್ರ ಗಮನ ಇರೋಣ. ಓಕೆ, ವೇದಿಕೆಗೆ ಬಂದಾಗ ಎಲ್ರಿಗೂ ಸ್ವಾಗತವನ್ನು ಹೇಳ್ತೀವಿ ಸರ್, ದಯವಿಟ್ಟು ಕ್ಷಮಿಸಿ.
ಹುಲಿಗೆಮ್ಮ ನಾಯಕ, ರಾಜ್ಯ ಮಹಿಳಾ ಅಧ್ಯಕ್ಷರು, ಕೊಪ್ಪಳ. ಶ್ರೀಮತಿ ಎನ್ ಜಯಲಕ್ಷ್ಮಿ, TTS.
ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ ಅನಂತ ಅನಂತ ಧನ್ಯವಾದ.
ಜನ ನಾಗಪ್ಪ ಚಿಂತಾಮಣಿ, ಶ್ರೀ ರಾಮಾಂಜಿ ನರಸಿಂಹಪ್ಪ, ವಾಲ್ಮೀಕಿ ನೌಕರ ಸಂಘ ಚೇಳೂರು. ಎಂಪಿಗಳು ಅನಂತಪುರ. ನೋಡಿ, ನಮ್ಮ ಮೇಲೆ ಪ್ರೀತಿಯಿಂದಾಗಿ ಅವರು ಅನಂತಪುರ ಜಿಲ್ಲೆಯನ್ನು ಬಂದಿದ್ದಾರೆ. ಅವರಿಗೆ ಚಪ್ಪಾಳೆ ವಿಶೇಷವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರು ಬಿಜೆಪಿ ಮುಖಂಡರು, ಬೆಂಗಳೂರು, ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಗುಂಜೂರು ಶ್ರೀನಿವಾಸ ರೆಡ್ಡಿರವರು, ಬಿಜೆಪಿ ಮುಖಂಡರು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ, ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸನ್ಮಾನ್ಯ ಸಿಕಲ್ ರಾಮಚಂದ್ರ ಗೌಡರು, ಬಿಜೆಪಿ ಮುಖಂಡರು, ಅವರ ಪರವಾಗಿ ಸಿಕಲ್ ಆನಂದ ಗೌಡರು, ಬಿಜೆಪಿ ಅಧ್ಯಕ್ಷರು, ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪುಟ್ಟ ಅಂಜನಪ್ಪನವರು, ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು, ಬೆಂಗಳೂರು, ಇವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಶ್ರೀರಾಮರೆಡ್ಡಿ ಅವರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ನಂದನವನ, ಇವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಅಗ್ರಹಾರ ಮುರಳೀರವರು, ನಗರಸಭೆ ಸದಸ್ಯರು, ಚಿಂತಾಮಣಿ, ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಒಂದೊಂದು ನಿಮಿಷ ಓಡ್ತಾರೆ, 5 ನಿಮಿಷ ಕರೆಕ್ಟಾಗಿ
ಸನ್ಮಾನ್ಯ ಶ್ರೀ ಬಂಕ್ ಮುನಿಯಪ್ಪರವರು, PLD bank ಅಧ್ಯಕ್ಷರು, ಸಿಡ್ಲಘಟ್ಟ.
ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ ಅನಂತ ಅನಂತ ಧನ್ಯವಾದ.
ಕೋಕಿಲಂ ವಂದೇ ವಾಲ್ಮೀಕಿ ಕೋಕಿಲಂ. ಜೈ ಭಗವಾನ್ ವಾಲ್ಮೀಕಿ ಮಹರ್ಷಿಗೆ. పరమ పూజ్య గురూజీ ప్రసన్నానంద స్వామీజీ గారికి వారి పాదపద్మములకు నమస్కారం చేసుకుంటూ, ఈరోజు ఈ కార్యక్రమంలో ముఖ్య అతిథులుగా పాల్గొన్నటువంటి శాసనసభ్యులు రవికుమార్ గారికి, నా సహచర లోక్సభ సభ్యులు మల్లేష్ బాబు గారికి, మాజీ డిప్యూటీ
జనసేన ఉపాధ్యక్షుడు అనంతపూర్ వాళ్ళు రెండు మాటలు మాట్లాడాలని కోరుకుంటున్నాను.
గ్రామ పెద్దలకైతేనేమి, ఈ ముందుగా వేదికను అలంకరించినటువంటి మా వాల్మీకి గురువులు, పెద్దలు, వారికి నమస్కారాలు. అదే రకంగా ఇక్కడికి వచ్చేసినటువంటి శాసనసభ సభ్యులు, ఎమ్మెల్యే గారికి, ఎంపీ గారికి, ఇక్కడికి వచ్చేసినటువంటి రాజకీయ పక్షమైనటువంటి పెద్దలకు, మరి ఇక్కడికి వచ్చేసిన గ్రామ పెద్దలందరికీ కూడా ಎಲ್ಲరికీ నమస్కారం. మరీ ముఖ్యంగా వాల్మీకి అంటేనే ఈరోజు మాకు దిశానిర్దేశం చేసినటువంటి, రామాయణం రచించినటువంటి ఒక మహోన్నతమైన వ్యక్తి యొక్క విగ్రహ రూపకల్పన.
ನಮ್ಮ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂದೆ ಇರುವ ಎಲ್ಲ ಸಮುದಾಯದ ಜನಾಂಗದವರ ಮತ್ತು ಚಿಲಕಲನೇರ್ಪು ಗ್ರಾಮಸ್ಥರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ಸಮಯ ಆಗಿದೆ, ಜಾಸ್ತಿ ಬೇಡ, ಸ್ವಾಮಿಗಳು ಒಬ್ಬರೇ ಮಾತಾಡಿ ಅಂತ ಇದ್ರು. ಸ್ವಾಮಿಗಳು ಯಾಕೋ ಒಂದು ನಿಮಿಷ ನೀನು ಮಾತಾಡು ಅಂದಾಗ ನಾನೊಂದೇ ಮಾತು.
ಸರಿನಾ? ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಈ ದಿವಸ ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ನೂತನ ವಿಗ್ರಹ ಪ್ರತಿಷ್ಠಾ.
ಪಾದಗಳಿಗೆ ನಮಸ್ಕರಿಸ್ತಾ, ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಸ್ವಾಮಿಯ ಸನ್ನಿಧಿಯ ಪಾದಗಳಿಗೆ ನಮಸ್ಕರಿಸ್ತಾ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು ಆದಂಥ ಸ್ವಾಮೀಜಿಯವರ ಹೆಸರು ನನ್ನ ಬಾಯಲ್ಲಿ ಹೇಳಲ್ಲ. ಪರಮ ಪೂಜ್ಯರಾದಂಥ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ.
ನಮ್ಮ ಒಂದು ಬಡ ಜನ ರೈತರಿಗೆ ಸಹಾಯ
ನಿಮ್ಮ ಯೂನಿಯನ್ ಏನಿದೆ, ಆ ಯೂನಿಯನ್ ಇಲ್ಲ ದಯವಿಟ್ಟು ಏನಾದ್ರೂ ಸ್ವಲ್ಪ ಇದ್ರೆ ಸ್ವಲ್ಪ ನಮಗೆ ಮಾಹಿತಿ ಕೊಟ್ರೆ ನಮ್ಮ ಮನೆಗಳು ಕೊಟ್ರೆ ಅವ್ರಿಗೆ ಮಾತಾಡಿ.
ತುಂಬಾ ಧನ್ಯವಾದಗಳು.
ಆಯ್ತಾಯ್ತು ಅಷ್ಟೇ.
ಸರಿ.